ಬಂಧುಗಳೇ, ನೀವೀಗ ನೋಡುತ್ತಿರುವ ದೇವಸ್ಥಾನ ಬೆಂಗಳೂರಿನ ಕೆ ಆರ್ ಪುರ ವಿಧಾನಸಭಾ ಕ್ಷೇತ್ರದ ಚಿಕ್ಕಬಸವನಪುರ ಸ್ವಾತಂತ್ರ್ಯ ನಗರದ ಶ್ರೀ ವಜ್ರನಾಥ ಶಿವನ್ ಗುರು ಆಲಯ. ದಿನಾಂಕ ಹನ್ನೊಂದು ಎರಡು ಎರಡು ಸಾವಿರದ ಇಪ್ಪತ್ತೈದು ಮಂಗಳವಾರದಂದು ಹನ್ನೆರಡನೇ ವರ್ಷದ ತೈಪೂಸಂ ಉತ್ಸವವನ್ನು ದೇವಾಲಯದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ತೈಪೂಸಂ ಉತ್ಸವದ ಅಂಗವಾಗಿ ವಿಶೇಷ ಪೂಜಾ ಕೈಂಕರ್ಯಗಳನ್ನು ಆಯೋಜಿಸಲಾಗಿತ್ತು. ಶ್ರೀ ಬಾಲಮುರುಗ ಸ್ವಾಮಿಗೆ ನೂರ ಎಂಟು ಕೊಡ ಹಾಲು ಅಭಿಷೇಕ, ಆರಾಧನೆ, ಮಹಾಮಂಗಳಾರತಿ, ವಿಶೇಷ ಹೂವಿನ ಅಲಂಕಾರ, ಪ್ರಸಾದ ವಿನಿಯೋಗದಂತಹ ಪೂಜಾ ಕೈಂಕರ್ಯಗಳು ಧರ್ಮದರ್ಶಿಗಳಾದ ಸ್ವಸ್ತಿಕ್ ಸಿದ್ದೈತಾಯ್ ಅಮ್ಮನವರ ನೇತೃತ್ವದಲ್ಲಿ ಯಶಸ್ವಿಯಾಗಿ ನಡೆದವು. ನೂರಾರು ಜನ ಭಕ್ತಾದಿಗಳು ಎಲ್ಲ ಪೂಜಾ ಕೈಂಕರ್ಯಗಳಲ್ಲಿ ಪಾಲ್ಗೊಂಡು ಶ್ರೀ ಬಾಲಮುರುಗನ ಕೃಪೆಗೆ ಪಾತ್ರರಾದರು. ಹನ್ನೆರಡನೇ ವರ್ಷದ ತೈಪೂಸಂ ಉತ್ಸವದ ಪೂಜಾ ಕೈಂಕರ್ಯಗಳು ಹೇಗಿತ್ತು ಮತ್ತು ಧರ್ಮದರ್ಶಿಗಳು ಈ ಉತ್ಸವ ಮತ್ತು ಆಲಯದ ಬಗ್ಗೆ ಏನು ಹೇಳಿದ್ದಾರೆ ಕೇಳೋಣ ಬನ್ನಿ ಸ್ನೇಹಿತರೆ.
ಶಿವಾಯ ನಮಃ. ಶ್ರೀ ವಜ್ರನಾಥ ಶಿವಗುರು ದೇವಾಲಯದಿಂದ ಸಿದ್ಧತಾಯಮ್ಮ ಮಾತಾಡೋದು. ಹನ್ನೆರಡನೇ ವರ್ಷದ ತೈಪೂಸ ವಿಶೇಷ ಪೂಜೆ ಇದು. ಮಹಾ ಭಾಗ್ಯವಾಗಿ ಎಲ್ಲರೂ ಧನಧಾನ್ಯ ಸಕಲ ಸಂಪತ್ತು ಸೌಭಾಗ್ಯವಾಗಿರಬೇಕು. ಒಂದು ಚಿಕ್ಕ ಪ್ರಾರ್ಥನೆ. ಓಂ ತಂಡದೇವಾಯ ನಮಃ. ಓಂ ಪಂಚರುದ್ರಾಯ ನಮಃ. ಪರಮೇಶ್ವರಾಯ ನಮಃ. ಮಹಾದೇವಾಯ ನಮಃ. ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಕೆ ಶರಣ್ಯೇ ತ್ರ್ಯಂಬಕೆ ನಾರಾಯಣಿ ನಮಸ್ತುತೆ. ಓಂ ಶರವಣಭವಾಯ ನಮಃ. ಎಲ್ಲರೂ ಚೆನ್ನಾಗಿರ್ಬೇಕು. ಶಿವಾಯ. ಶಿವಾಯ ನಮಃ. ಶ್ರೀ ಮಂಗಲಂ ಸೌಭಾಗ್ಯ ಭವಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನನ್ನ ಹೆಸರು ಸಿದ್ಧತಾಯಿ ಅಮ್ಮ. ಶ್ರೀ ವಜ್ರನಾಥ ಶಿವಗುರು ದೇವಸ್ಥಾನದಲ್ಲಿಂದ ಸಿದ್ಧತಾಯಿ ಅಮ್ಮ ಮಾತಾಡೋದು. ಇವತ್ತು ವಿಶೇಷ ಏನಂದರೆ ತೈಪೂಸ ವಿಶೇಷ. ತುಂಬ ಭಕ್ತರು ಬಂದು ಕಷ್ಟದಲ್ಲಿ ಇರ್ತಾರೆ, ಅವ್ರ ಪ್ರಾರ್ಥನೆ ನಿವೃತ್ತಿ ಆಗಬೇಕಂತ ನಮ್ಮ ದೇವಸ್ಥಾನದಲ್ಲಿ ವರ್ಷಕ್ಕೆ ಒಂದು ಸತಿ ಅವರೇ ಮೂಲಸ್ಥಾನಕ್ಕೆ ಹೋಗಿ ಹಾಲು ಅಭಿಷೇಕ ಮಾಡೋ ಅವಕಾಶ ನಾವು ಕೊಡ್ತೀವಿ. ಈ ದೇವಸ್ಥಾನದಲ್ಲಿ ವಿಶೇಷ ಏನಂದರೆ ಸಪ್ತ ಋಷಿಗಳಿದ್ದಾರಲ್ಲ, ಋಷಿಗಳು ಹೇಳಿ ಕಟ್ಟಿರುವ ದೇವಸ್ಥಾನ. ನಾನು ಬಂದು ಚಿಕ್ಕ ವಯಸ್ಸಿಂದ ವಾಕ್ಯ ಹೇಳೋರು, ಶಿವವಾಕ್ಯ ಕನಸಲ್ಲಿ ಬರೋದು ಅದೆಲ್ಲ ಈಗ ನಿಜ ಆಗ್ತಾ ಇದೆ. ನಾವು ವಾಕ್ಯ ಹೇಳೋದ್ರಿಂದ ತಾಳೆಗಿರಿ ನೋಡ್ತೀವಿ, ತಾಳೆಗಿರಿ ನೋಡಿ ಈ ಸನ್ನಿಧಾನ ಬಂದು ಕಟ್ಟಿದ್ದೀವಿ. ಇಲ್ಲಿ ಬಂದು ಏನು ವಿಶೇಷ ಅಂದರೆ ಒಂದೊಂದು ಋಷಿಗಳು ಹೇಳಿ ಕಟ್ಟಿರೋ ದೇವಸ್ಥಾನ ಬಂದು ತುಂಬ ವಿಶೇಷ ಇರುತ್ತೆ. ನಮ್ಮ ದೇವಸ್ಥಾನದಲ್ಲಿ ನಂದಿ ಬಂದು ನಿಂತ್ಕೊಂಡಿರುತ್ತೆ. ಈ ಒಂದು ಯುಗದಲ್ಲಿ ಇಲ್ಲಿ ಬಂದು ಶಿವಲಿಂಗ ಇತ್ತು. ಆ ಲಿಂಗದ ಮೇಲೇ ನಾವು ಲಿಂಗ ಬಂದು ಸ್ಥಾಪನೆ ಮಾಡಿದ್ದೀವಿ. ಹೆಸರು ಬಂದು ವಜ್ರನಾಥ ಈಶ್ವರ ಅಂತಾನೆ. ಇಲ್ಲಿ ಬಂದು ತಪಸ್ಸು ಮಾಡಿ ತಾವು ಏನು ಬೇಡ್ಕೊಂಡ್ರೂ ನಿವೃತ್ತಿ ಆಗುತ್ತೆ. ಇನ್ನೊಂದು ಬಂದು ಮಕ್ಕಳಾಗಿಲ್ಲ, ಮದುವೆ ಆಗಿಲ್ಲ, ಕುಟುಂಬದಲ್ಲಿ ಏನಾದರೂ ಸಮಸ್ಯೆ ಇತ್ತು ಅಂದರೆ ನಂದಿಗೆ ಬಂದು ಆ ಬೆಲ್ ಕಟ್ತೀವಿ ನಾವು. ಪ್ರಾರ್ಥನೆ ಮಾಡಿ ಅವ್ರನ್ನ ಎತ್ಕೊಂಡು ಬಂದು ಕಟ್ಟಕ್ಕೆ ಹೇಳ್ತೀವಿ, ಆಗ ಅದು ನಿವೃತ್ತಿ ಆಗುತ್ತೆ. ಇದು ಬಂದು ಎರಡು ಸಾವಿರದ ಹತ್ತರಲ್ಲಿ ಬಂದು ಫಸ್ಟು ಸಿದ್ಧಿ ವಿನಾಯಕ ಆಯಿತು. ಆಮೇಲೆ ಬಾಲಮುರುಗ, ಶಿವಲಿಂಗ ಇದೆ, ಆಮೇಲೆ ವಜ್ರನಾಥ ಈಶ್ವರಿ ದೇವಿ ಇದ್ದಾರೆ, ನವಗ್ರಹ ಇದೆ. ಯಾರಿಗಾದ್ರೂ ಏನಾದರೂ ಕಷ್ಟ ಇದ್ರೂ ಸರಿ ಇಲ್ಲಿ ಬಂದು ಕೂತ್ಕೊಂಡು ಪ್ರಾರ್ಥನೆ ಮಾಡಿದರೆ ನಿವೃತ್ತಿ ಆಗುತ್ತಪ್ಪ.
ಏನೇನು ಅನ್ಕೊಂಡಿರ್ತೀವಿ?
ಇದು ಬಂದು ತೈಪೂಸ. ಪಾರ್ವತಿ ದೇವಿ ಬಂದು ಬಾಲಮುರುಗರಿಗೆ ಬಂದು ಆಯುಧ ಕೊಟ್ಟಿರುವ ದಿವಸ ಬಂದು ತುಂಬ ವಿಶೇಷವಾಗಿ ಮಾಡ್ತಾರೆ. ತೈಪೂಸ ಅಂದರೆ ಹಾಲಭಿಷೇಕನೇ. ಅಭಿಷೇಕ ಮಾಡಿ ಅವ್ರ ಕೈಯಿಂದ ಪ್ರಾರ್ಥನೆ ಮಾಡಿ ಅನ್ನದಾನ, ಮಹಾಮಂಗಳಾರತಿ ಎಲ್ಲ ಇರುತ್ತೆ ಇವತ್ತು.
ಅಭಿಷೇಕಕ್ಕೆ ಜನ ಸೇರಿದ್ದಾರೆ ಇವತ್ತು.
ಅಪ್ಪ, ಇದು ಬಂದು ನೂರ ಎಂಟು ಹಾಲು ಬಿಂದಿಗೆ ಅಭಿಷೇಕ ಅಂತ. ಆದರೆ ಇವತ್ತು ಹಾಕಿದ್ದು ಐನೂರ ಒಂದಾಗಿದೆ. ಭಕ್ತರು ಬಂದು ಅವ್ರ ಪ್ರಾರ್ಥನೆಯಿಂದ ಹಾಕ್ತಾರಲ್ಲ, ಅದು ಅವ್ರಿಗೆ ಒಂದು ಮನಸ್ಸು ತೃಪ್ತಿ ಆಗುತ್ತೆ.
ಭಕ್ತರ ಸಪೋರ್ಟ್ ಮತ್ತೆ ಅಕ್ಕಪಕ್ಕದವ್ರ ಸಪೋರ್ಟ್ ಹೇಗಿದೆ ನಿಮ್ಮ ದೇವಸ್ಥಾನದ?
ಚ ನಾವು ಬಂದು ಈ ದೇವಸ್ಥಾನ ಕಟ್ಟಿರೋದು ಬಂದು ನಾನು ತುಂಬ ಪ್ರೋಗ್ರಾಮ್ ಮಾಡ್ತೀವಿ. ಸಿದ್ಧ ಧ್ಯಾನ, ಮೆಡಿಟೇಷನ್ನು, ಸಿದ್ಧ ಮಂತ್ರಗಳು ಇದೆಲ್ಲ ಹೇಳಿ ಸಿಂಗಪೂರ್, ಮಲೇಷ್ಯಾ, ತಮಿಳ್ನಾಡು ಈ ಥರ ಕಾರ್ಯಕ್ರಮಕ್ಕೆ ಹೋಗ್ತೀವಿ. ಈ ದೇವಸ್ಥಾನದಲ್ಲಿ ಈಗ ಒಂದು ದೇವಸ್ಥಾನದಲ್ಲಿ ಕರೀತಾರೆ ನಮ್ಮನ್ನು. ಅಲ್ಲಿ ಹೋಗಿ ಅವ್ರಿಗೆ ಏನು ವಿಶೇಷ ಇದೆ ಅಂತ ತಾಳೆಗಿರಿ ಓದಿ ಆ ದೇವಸ್ಥಾನದಲ್ಲಿ ಏನು ವಿಶೇಷ ಇದೆ, ಯಾಕೆ ಜನ ಬಂದಿಲ್ಲ, ಆ ಥರ ಎಲ್ಲ ನಾವು ತಾಳೆಗಿರಿ ನೋಡಿ ಹೇಳೋದು. ಅದೆಲ್ಲ ನಾವು ಬಂದು ಒಂದೊಂದು ದೇಶಕ್ಕೂ ಹೋಗಿ ಅಲ್ಲಿ ಒಂದು ಪ್ರೋಗ್ರಾಮ್ ಟೆನ್ ಡೇಸ್ ಮಾಡಿಬಿಟ್ಟು ಶಿವವಾಕ್ಯ ಹೇಳಿ ಭಕ್ತರ ಕಾಣಿಕೆಯಿಂದ ಕಟ್ಟಿರೋ ದೇವಸ್ಥಾನ ಇದು. ಈಗ ಋಷಿಯಲ್ಲಿ ಕಟ್ಟಿರೋ ದೇವಸ್ಥಾನದಲ್ಲಿ ವಸ್ಯ ಇದೆ, ತಂತ್ರಶಕ್ತಿ ಇದೆ, ಆಮೇಲೆ ಇನ್ನೊಂದು ಬಂದು ಒಂದು ರಹಸ್ಯನೂ ಇದೆ. ಈಗ ಪಳನಿನಲ್ಲಿ ಜೀವ ಸಮಾಧಿ ಆಗಿದ್ದಾರೆ. ಆ ಥರ ತಿರುಚೆಂದೂರು, ತಿರುವಣ್ಣಾಮಲೆ ಒಬ್ ಒಂದೊಂದು ಋಷಿಗಳು ಹೇಳಿ ಕಟ್ಟಿರೋ ದೇವಸ್ಥಾನ. ಅದೇ ಥರ ಆತ್ಮಜ್ಯೋತಿ ಸಿದ್ಧರು ಬಂದು ಈ ದೇವಸ್ಥಾನದಲ್ಲಿ ನಮಗೆ ವಾಕ್ಯ ಕೊಟ್ಟು ನಾವು ಬಂದು ಅವ್ರ ಜೆನರೇಷನ್ ನಾನು ನಾನು ಲಾಸ್ಟಿಗೆ ಜೀವ ಸಮಾಧಿ ಆಗೋದು. ಭಕ್ತರಿಗಾಗಿ ನಾನು ಬಂದು ಹೇಳ್ಕೊಡೋದಂದರೆ ಸಿದ್ಧ ಮಂತ್ರನೇ. ಸಿದ್ಧ ಮಂತ್ರ, ಸಿದ್ಧ ಧ್ಯಾನ ಇದೇ ಹೇಳ್ಕೊಡೋದು. ಭಕ್ತರ ಕಾಣಿಕೆಯಿಂದ ಈ ಸನ್ನಿಧಾನ ಬಂದು ಸೃಷ್ಟಿ ಮಾಡಿದ್ದೀವಿ ನಾವು.
ಸುಮಾರು ಎಷ್ಟು ಜನಕ್ಕೆ ಇವತ್ತು ಪ್ರಸಾದದ ವ್ಯವಸ್ಥೆ ಮಾಡಿದ್ರು?
ಆಗಿದೆಪ್ಪ, ನೀವೇ ನೋಡಿದಿರಿ. ಒಂದು ಸ ಒಂದು ಸಾವಿರ ಇದಕ್ಕೆ ಹಾಕಿದ್ದೀವಿ ನಾವು. ಯಾವಾಗಲೂ ಅಷ್ಟೇ, ಒಂದೊಂದು ವಿಶೇಷ ಪೂಜೆಗೂ ಅಷ್ಟೇ ನಾವು ಅನ್ನದಾನ ಮಾತ್ರ ಬಿಡಲ್ಲ. ಯಾವತ್ತೂ ಅನ್ನದಾನ ಇರಬೇಕು ದೇವಸ್ಥಾನದಲ್ಲಿ.
ಏನು?
ಅಪ್ಪ, ಈ ದೇವಸ್ಥಾನ ಬಂದು ಸ್ವತಂತ್ರ ನಗರ, ಚಿಕ್ಕ ಬಸವನಪುರ ಕೆರೆ ಆಪೋಸಿಟ್ ಇದೆ. ಸಿ ಕಾಲೇಜ್ ಅಂದರೆ ಎಲ್ರಿಗೂ ಗೊತ್ತು, ಸಿ ಕಾಲೇಜ್ ಆಪೋಸಿಟಲ್ಲಿದೆ. ಇನ್ನೊಂದು ಬಂದು ಗೂಗಲಲ್ಲಿ ಹಾಕಿದ್ದೀವಿ. ನಮ್ಮ ದೇವಸ್ಥಾನ ಹೆಸರು ಶ್ರೀ ವಜ್ರನಾಥ ಶಿವಗುರು ದೇವಾಲಯ ಅಂತ ಹಾಕಿದರೆ ವಿತ್ ಮ್ಯಾಪ್ ಆಗಿ ಬಂದುಬಿಡುತ್ತೆ. ತಾವು ಬಂದು ಎಲ್ಲರೂ ದರ್ಶನವನ್ನು ಮಾಡ್ಕೊಂಡು ಹೋಗಬೇಕು.
ದೇವಸ್ಥಾನದ ಟೈಮಿಂಗ್ ಏನಿರುತ್ತೆ?
ಬೆಳಗ್ಗೆ ಏಳು ಗಂಟೆಯಿಂದ ಹನ್ನೊಂದುವರೆ ಗಂಟೆ ಇರುತ್ತೆ. ಸಂಜೆ ಬಂದು ಐದರಿಂದ ಏಳು ಗಂಟೆ ಇದೆ. ಏನಾದರೂ ವಿಶೇಷ ಪೂಜೆ ಅಂದರೆ ಎಂಟು ಎಂಟೂವರೆವರೆಗೂ ಇರುತ್ತೆ.